Oggarane channel ನೋಡುತ್ತಿರುವ ನಿಮ್ಮೆಲ್ಲರಿಗೂ ರಶ್ಮಿ ಮಾಡುವ ನಮಸ್ಕಾರಗಳು. ಇವತ್ ನಾನು ಉತ್ತರ ಕರ್ನಾಟಕದ ಬಹಳ ವಿಶೇಷವಾದ ಒಂದು ರೆಸಿಪಿ ಮಾಡಿ ತೋರ್ಸಾದೀನಿ, ಜೋಳದ ರೊಟ್ಟಿ. ಜೋಳದ ರೊಟ್ಟಿ ಎಲ್ಲರೂ ಮಾಡ್ಕೊಳಕ ಕಷ್ಟ ಅಂತ ಹೇಳ್ತಾರು, ಆದ್ರೆ ಇದನ್ನ ಸುಲಭವಾಗಿ ಎಲ್ಲಾರು ಬಿ ಮಾಡ್ಕೋಬಹುದು. ಹೇಗ್ ಮಾಡ್ಕೊಳ್ಳೋದಂತ ನೋಡೋಣ.
ಜೋಳದ ರೊಟ್ಟಿ ಮಾಡಾಕ ಮೊದಲ ನೀರ್ ಕಾಯಾಕಿಡುನು. ನಾ ಇಲ್ಲಿ ಒಂದ್ ಕಪ್ ಆಗುವಷ್ಟ ನೀರ್ ಹಾಕದೇನ್ ಬೋಗಣ್ಯಾಗ. ಇವು ನೀರ ಎಸರು ಬರ್ಬೇಕು. ನೀರ ಎಸರು ಬಂದಾವು. ಇಲ್ಲಿ ನಾನು ಒಂದ್ ವಾಟಕ ಹಿಟ್ಟು ತಗೊಂಡೇನು, ಇದನ್ನ ಹಾಕಿ ತಿರ್ವ್ಯಾಡ್ಬೇಕೀಗ. ಹಾಕಿ ಚಲೋದಂಗ ಮಿಕ್ಸ್ ಮಾಡ್ರಿ. ಇದು ಎಲ್ಲ ಚಲೋದಂಗ ಮಿಕ್ಸ್ ಆಗೇತಿ. ಇದನ್ನ ಗ್ಯಾಸ್ ಬಂದ್ ಮಾಡದ ನಾನು. ಈಗ ಮುಚ್ಚಿ ಒಂದ್ ಎರಡ್ ನಿಮಿಷ ಬಿಡ್ಬೇಕು ಇದನ್ನ. ಹಿಟ್ ಮುಚ್ಚಿಟ್ಟಿದ್ದುಲ್ಲ, ಇದನ್ನ ನಾನು ಈಗ ಈ ಪರಾತ್ದಾಗ ತಕ್ಕೋತೇನು ನಾದ್ಕೊಳಾಕ. ಇದ್ ಹಿಟ್ಟ ಪರಾತ್ದಾಗ ತಕ್ಕೊಂಡೆ ನಾನು. ಈಗ ಇದ್ರಾಗ ಒಂದ್ ಕಪ್ ಒಣ ಹಿಟ್ಟು ಬಿ ಕುಡ್ಸ್ಕೊಳದ ನಾನು. ಇದನ್ನ ಕುಡ್ಸ್ಕೊಂಡ ಚಲೋದಂಗ ನಾದ್ಕೋಬೇಕು. ಇದ್ ಹಿಟ್ಟ ಆರಾಕ್ ಬಿಡ್ಬ್ಯಾಡ್ರಿ, ಬಿಸಿ ಇದ್ದಾಗನ ನಾದ್ಕೋಬೇಕು ನಾವ್ ಇದನ್ನ. ಈಗ ನೋಡ್ರಿ ಎಲ್ಲ ಇದ ಮಿಕ್ಸ್ ಆಗೇತಿ. ಈಗ ಒಂದ್ ಸ್ವಲ್ಪ ಸ್ವಲ್ಪ ತಣ್ಣೀರ್ ಹಾಕಿ ನಾದ್ಕೋಬೇಕು ನಾವ್ ಹಿಟ್ಟ. ಅಂಗಡಿನ ತಂದ್ ಅದು ಮಾಡದಿರ್ ನೀವು ಹಿಟ್ಟಂದ್ರ ಅದ ಆಗ ಅಷ್ಟ್ ಜಿಗುಟ್ ಇರಂಗಿಲ್ಲ. ಆ ಟೈಮ್ನಾಗ ಬೇಕಂದ್ರ ನೀವು ಅದ್ ನಾವ್ ಹಿಟ್ ಜಿಗಟ ಹಾಕೊಂಡಿರ್ತೇವಲ್ಲ ಅದನ್ನ ಅಷ್ಟ ತಗೊಂಡ್ ಬಿ ಮಾಡ್ಕೋಬಹುದು. ಒಣ ಹಿಟ್ಟ ಹಾಕೋ ಅವಶ್ಯಕತೆ ಇರಂಗಿಲ್ಲ ಆಗ. ಅದ್ರ ನಾವ್ ಮನ್ಯಾಗ ಫ್ರೆಶ್ ಹಿಟ್ಟು ತಗೊಂಡ್ ಮಾಡೋದಿರ್ತೇವಲ್ಲ ಆಗ ಜಿಗುಟ್ ಹೆಚ್ಚಿರ್ತೈತದ. ಆ ಟೈಮ್ನಾಗ ನೀವು ಒಣ ಹಿಟ್ಟು ಹಾಕಿ ಮಾಡ್ಕೋಬಹುದು. ಇಲ್ಲಿ ನೋಡ್ರಿ ನಾದ್ಕೊಂಡೆ ನಾನ. ಈಗ ರೊಟ್ಟಿ ಮಾಡಾಕ್ ನಮಗ ಎಷ್ಟ್ ದೊಡ್ಡದ್ ರೊಟ್ಟಿ ಮಾಡಾರ್ದಲ್ಲ ಅಷ್ಟ್ ದೊಡ್ಡದ ಉಳ್ಳಿ ಮಾಡ್ಕೋಬೇಕು. ಈಗ ಲಟ್ಸ್ಕೊಳ್ನು. ಇದು ಉಳ್ಳಿ ಮಾಡಿ ಇಟ್ಕೊಂಡಿವಲ್ಲ, ಈಗ ಇದನ್ನ ಲಟ್ಸ್ಕೊಳ್ನು. ಕೆಳಗಡೆ ಒಂದ್ ಸ್ವಲ್ಪ ಒಣ ಹಿಟ್ ಹಾಕ್ರಿ. ಒಣ ಹಿಟ್ ಹಾಕಿ ಒಂದ್ ಸ್ವಲ್ಪ ನೀವ ಕೈಲೇ ಈಗ ತಟ್ಕೋರಿ ಶುರುವಾತ್ಕ. ಈಗ ಎಷ್ಟ್ ಸಾಕು. ಈಗ ಲಟ್ಸ್ಕೊಳ್ ನಾವ. ಲಟ್ಸ್ಕೊಳಕ್ ನಾನು ಲಟ್ಟನ್ಗಿಗೆ ಒಂದ ಕವರ್ ಸುತ್ಕೊಂಡೇನು. ನೀವು ಯಾವ್ದು ಕವರ ಮನ್ಯಾಗ ಇರ್ತೈತ್ಲ ಅದನ್ನ ಸುತ್ಕೋಬಹುದು.
ಇದನ್ನ ನೀವು ಭಾರ ಹಾಕಿ ಲಟ್ಸ್ಬಾರ್ದು. ನಾವು ಚಪಾತಿ ಅದು ಭಾರ ಹಾಕಿ ಲಟ್ಸ್ತೇವಲ್ಲ, ಅಷ್ಟು ಭಾರ ಹಾಕಬಾರ್ದು ಇದಕ್ಕ. ರೊಟ್ಟಿ ನಾವ ಎಷ್ಟ್ ಬೇಕಾದಷ್ಟು ತೆಳ್ಳಗ ಮಾಡ್ಕೋಬಹುದು. ನೀವು ಫಸ್ಟ್ ಟೈಮ್ ಅದು ಮಾಡಾದಿರಿ ಅಂದ್ರ ಶೇಪ್ ಏನ್ ನೋಡಾಕ್ ಹೋಗ್ಬ್ಯಾಡ್ರಿ. ಮಾಡ್ಕೋತ ಮಾಡ್ಕೋತ ತಾನ ಅದ ಕರೆಕ್ಟ್ ಆಗಿ ಬರ್ತೈತಿ. ಇಲ್ಲ ನಮಗ್ ಶೇಪೇ ಬೇಕಂದ್ರ ನೀವ್ ಈ ತರ ಲಟ್ಸ್ಕೊಂಡ್ ಕಶಿಂದ ಯಾವ್ದಾದ್ರು ಒಂದ್ ಡಬ್ಬಿ ಬಾಯಿ ಅದು ತಗೊಂಡ ಕಟ್ ಮಾಡ್ಕೋಬಹುದು. ಅದ್ ಕರೆಕ್ಟ್ ಆಗಿ ರೌಂಡ್ ಶೇಪ ಬಿ ಬರ್ತೈತಿ. ಇದ ಆಗೇತಿ. ಈಗ ಇಲ್ಲಿ ನಾನು ತೆವೆನು ಕಾಯಕ್ ಇಟ್ಟಿದೇನು, ಬೇಯಿಸ್ಕೊಂಡ್ ನಾವ ತೆವೆ ಕಾಯಕ್ ಇಟ್ಟಿದೇನು, ತೆವೆ ಕಾದೈತಿ. ಈಗ ರೊಟ್ಟಿ ಲಟ್ಸ್ಕೊಂಡೇವಲ್ಲ, ಇದನ್ನ ಹಾಕ್ತೇನು. ಹಾಕಿದ ಬಳಿಕ ಒಂದ್ ಹತ್ತ್ ಸೆಕೆಂಡ್ ಬಿಟ್ಟು ಕಶಿಂದ ಈ ತರ ಒಂದ್ ಕಾಟನ್ ಬಟ್ಟೆ ತಗೊಂಡ ನೀರ್ ಹಚ್ಬೇಕು. ನೀರ್ ಎಟ್ ಹಚ್ಬೇಕಂದ್ರ ಇದ್ ಹಿಟ್ ಹಚ್ಚಿರ್ತೇವಲ್ಲ ನಾವ್ ಲಡಸ್ಬೇಕಾದ್ರ ಅದ್ ಹಿಟ್ ಹೋಗು ಅಷ್ಟ್ ನೀರ್ ಹಚ್ಬೇಕು, ಹೆಚ್ಚ ಹಚ್ಬಾರ್ದು. ಎಲ್ಲಾ ಕಡೆ ಬರುವಂಗ ಹಚ್ಬೇಕು. ನೀರ್ ಹಚ್ಚಿ ಇದನ್ ಒಂದ್ ಸ್ವಲ್ಪ ಬಿಡ್ಬೇಕು ನಾವ. ಇದು ನೀರ್ ಹಚ್ಚಿರ್ತೇವಲ್ಲ, ಇದು ಡ್ರೈ ಆಗೋತನ ಬಿಡ್ಬೇಕು. ಈಗ ಇದ ಡ್ರೈ ಆಗೇತಿ, ತಿರ್ಸ್ತಾನ ನಾನ. ರೊಟ್ಟಿ ಫಸ್ಟ್ ಹಾಕ್ಬೇಕಾದ್ರ ತೆವೆ ಚಲೋದಂಗ ಕಾದಿರ್ಬೇಕು. ಈಗ ಇದನ್ನ ತಿರ್ಸ್ತೇನೆ ನಾನ. ನೋಡ್ರಿ, ಏನು ಕೈ ಹಚ್ಚಾನಿಲ್ದ ಏನು ಇಲ್ದ ಏನ್ ಮಸ್ತಾಗಿ ಉಬ್ಬಿ ಬರಾಯ್ತ ರೊಟ್ಟಿ ನೋಡ್ಬೋದ್ ನೀವ. ಒಂದ್ ಸ್ವಲ್ಪ ಈ ತರ ತಿರುವ್ರಿ, ಯಾಕಂದ್ರ ಉಬ್ಬಿರ್ತೈತ್ಲ, ನಡಿವ್ ನಡಿವ್ ಅಟ್ಟ ಬೇಯ್ತೈತಿ, ಸೈಡ್ ಚಲೋದಂಗ ಬೇಯಂಗಿಲ್ಲ. ಈ ತರ ತಿರುವಿ ತಿರುವಿ ಬೇಯ್ಸ್ಕೋಬೇಕ್ ನಾವ್ ರೊಟ್ಟಿ. ನಾವ್ ಲಡಿಶ್ ಮಾಡ್ರಿ ಬಿ ನೋಡ್ರಿ ಏನ್ ಮಸ್ತಾಗಿ ಉಬ್ಬಿ ಬರಾಯ್ತ ರೊಟ್ಟಿ. ಇದಾಗೇತಿ, ತಕ್ಕೋತೇನ್ ನಾನ. ನೋಡ್ರಿ ಏನ್ ಮಸ್ತಾಗಿ ಉಬ್ಬಿ ಬರಾಯ್ತ ರೊಟ್ಟಿ. ನಾವ್ ಲಡಿಶ್ ಮಾಡ್ರಿ ಬಿ ಮಸ್ತಾಗಿ ಉಬ್ಬ ಐತಿ.
ನೋಡ್ರಿ, ಎಲ್ಲಾ ರೊಟ್ಟಿನೂ ಮಾಡ್ಕೊಂಡೆ ನಾನು. ಎಷ್ಟು ಸುಲಭವಾಗಿ ಮಾಡ್ಕೋಬಹುದು ರೊಟ್ಟಿ. ಮತ್ ನೋಡ್ಬೋದು ನೀವು ಎಷ್ಟು ಸಾಫ್ಟ್ ಆಗಿ ಬಂದಾವು. ನೀವು ಸಾಯಂಕಾಲ ತನ ಇಟ್ರ ಬಿ ಇಟ್ಟ ಸಾಫ್ಟ್ ಆಗಿರ್ತಾವು ರೊಟ್ಟಿ. ಇಲ್ಲಿ ನೋಡ್ರಿ, ರೊಟ್ಟಿ ಹೊರಗ್ ತೋರಿಸ್ತಾನ ನಾನು ನಿಮ್ಗ. ಏನ್ ಮಸ್ತಾಗಿ ಉಬ್ಬಿ ಮಸ್ತಾಗಿ ಬಂದಾವ ರೊಟ್ಟಿ, ನೋಡ್ಬೋದು ನೀವು. ನೋಡಿದ್ರಲ್ಲ ಜೋಳದ ರೊಟ್ಟಿ ಸುಲಭವಾಗಿ ಹೇಗ್ ಮಾಡ್ಕೊಳ್ಳೋದಂತ. ನನ್ನ ವಿಡಿಯೋ ನಿಮಗೆ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು.